ನಮಸ್ಕಾರ. ಧಾರ್ಮಿಕ ಲಾಂಛನಗಳು ಅಂದರೆ ಒಂದೊಂದು ಧರ್ಮದವರು ಒಂದೊಂದು ಲಾಂಛನಗಳಿರ್ತಾವೆ ಹೊರಗಡೆ ನೋಡೋದು. ಸೊ ಬ್ರಾಹ್ಮಣರು ಜನಿವಾರ ಹಾಕ್ತಾರೆ, ಮುಸ್ಲಿಮರು ಬುರ್ಕಾ ಧರಿಸ್ತಾರೆ, ಮೀಸೆ ಇಲ್ಲದ ಗಡ್ಡ ಬಿಡ್ತಾರೆ, ಲಿಂಗಾಯತರು ಲಿಂಗ ಧಾರಣೆ ಮಾಡ್ತಾರೆ. ಸೊ ಹೀಗೆ ಆಯಾ ಜಾತಿಯವರು ಧರ್ಮದ್ದು ಅವರದೇ ಆದ ಒಂದು ಆಚರಣೆ ಏನಿದೆ ಆಚರಣೆ ಇರುತ್ತೆ. ಇದನ್ನು ನಾನು ಧಾರ್ಮಿಕ ಸ್ವಾತಂತ್ರ್ಯ ಅಂತ ನಂಬ್ತೀನಿ. ಅವರವರಿಗೆ ಅವರವರ ಧಾರ್ಮಿಕ ಲಾಂಛನವನ್ನು ಪ್ರದರ್ಶಿಸುವ ಅಧಿಕಾರ ಇರಬೇಕು. ಅದಿಲ್ವೋ ಒಟ್ಟಾರೆಯಾಗಿ ಎಲ್ಲ ಧಾರ್ಮಿಕ ಲಾಂಛನವನ್ನು ಸಮಾಜದಲ್ಲಿ ನಿಷೇಧಿಸ್ಬಿಡ್ಬೇಕು. ಆದರೆ ಅದು ಸಾಧ್ಯ ಆಗಲ್ಲ, ಸಾಧ್ಯ ಇಲ್ಲ. ಜನ ಧರ್ಮವನ್ನು ಧಾರ್ಮಿಕ ಲಾಂಛನವನ್ನು ಬಿಟ್ಟು ಬದುಕಲಾರರು. ಇದು ಎಲ್ಲರಿಗೂ ಗೊತ್ತಿರೋ ಸತ್ಯ. ಆದರೆ ಇವತ್ತು ಎರಡು ಘಟನೆಗಳ ವಿವರಗಳು ಬಂದವು. ಒಂದು ಬೀದರ್ನಲ್ಲಿ, ಇನ್ನೊಂದು ಶಿವಮೊಗ್ಗದಲ್ಲಿ. ಜನಿವಾರವನ್ನು ಧರಿಸಿ CET ಪರೀಕ್ಷೆಗೆ ಹೋದ ಹುಡುಗರಿಗೆ ಪರೀಕ್ಷೆ ತೆಗೆದುಕೊಳ್ಳುವುದನ್ನು ನಿರಾಕರಿಸಲಾಯಿತು. ಜನಿವಾರ ತೆಗಿಬೇಕು, ಬರಬೇಕು ಅಂತಂದರು. ನನಗೆ ಈಗ ಅದರ ಹಿಂದಿನ ಘಟನೆಯನ್ನು ನೆನಪಿಸಿ ಇದ್ರ ಬಗ್ಗೆ ಮಾತನಾಡ್ತೀನಿ. ಏನದು? ಬುರ್ಕಾ ಹಾಕಿ ಹೆಣ್ಣು ಮಕ್ಕಳು ಕಾಲೇಜಿಗೆ ಬಂದಾಗ ಬುರ್ಕಾವನ್ನು ನಿಷೇಧಿಸಬೇಕು ಅನ್ನುವ ಹೋರಾಟ ನಡೀತು. ಸತತವಾಗಿ ಹೋರಾಟ ಆಯಿತು. ಅದು ನ್ಯಾಯಾಲಯದ ಮೆಟ್ಟಿಲೇರಿತು. ಇಡೀ ದೇಶದಲ್ಲಿ ಆ ಬಗ್ಗೆ ಚರ್ಚೆ ನಡೀತು. ಹಲವಾರು ಮುಸ್ಲಿಂ ಹೆಣ್ಣು ಮಕ್ಕಳು ಪರೀಕ್ಷೆಗೆ ಹೋಗಲಿಲ್ಲ, ಪ್ರತಿಭಟನೆ ವ್ಯಕ್ತಪಡಿಸಿದರು. ಅವರ ಶೈಕ್ಷಣಿಕ ಕನಸು ಕಮರಿ ಹೋಯಿತು. ಆಗ ಈ ಪ್ರತಿಭಟನೆಯಲ್ಲಿ ಇದ್ದವರು ಯಾರು? ಬುರ್ಕಾವನ್ನು ನಿಷೇಧಿಸಬೇಕು ಅಂತ ಹೋರಾಟ ಮಾಡಿದವರು ಯಾರು? ಹೆಗಲ ಮೇಲೆ ಕೇಸರಿ ಶಾಲನ್ನು ಹಾಕಿಕೊಂಡು ಹೋದ್ರಲ್ಲ ಆ ಜನ ಯಾರು? ಉಡುಪಿಯಲ್ಲಿ, ಮಂಗಳೂರಿನಲ್ಲಿ, ಬೇರೆ ಬೇರೆ ಕಡೆ. ಈಗ ಇಂತಹ ಮುಸ್ಲಿಂ ವಿರೋಧಿ ಹೋರಾಟದಲ್ಲಿ ಇದ್ದ ಜನಸಮುದಾಯ ಏನಿದೆಯಲ್ಲ, ಅವರ ಜನಿವಾರಕ್ಕೆ ಅಧಿಕಾರಿಗಳು ಕೈ ಹಾಕಿದ್ದಾರೆ. ಅವರ ಮಕ್ಕಳ ಭವಿಷ್ಯವನ್ನು ಕಸಿದುಕೊಳ್ಳುವ ಕೆಲಸವನ್ನು ಅಧಿಕಾರಿಗಳು ಮಾಡಿದ್ದಾರೆ. ಈಗ ನೋವು ಅರ್ಥ ಆಗ್ಬೇಕಲ್ವ? ಈಗ ನೋವು ಗೊತ್ತಾಗಬೇಕಲ್ವ?
ಯಾವತ್ತೂ ಕೂಡ ಧಾರ್ಮಿಕ ಲಾಂಛನಗಳನ್ನು ಪರೀಕ್ಷೆಯ ಸಂದರ್ಭದಲ್ಲಿ ವಿರೋಧಿಸುವುದಿದೆಯಲ್ಲ, ಅದು ಸರಿಯಾದುದಲ್ಲ. ಜನಿವಾರ ಹಾಕಿಕೊಂಡು ಅವನು ಒಳಗಡೆ ಮೇಲೆ ಅಂಗಿ ಹಾಕ ಬಂದರೆ ಈ ಅಧಿಕಾರಿಗಳು ಏನು ಹರಿದು ಹೋಗುತ್ತೆ ರೀ, ಏನಾಗುತ್ತೆ ಇವರಿಗೆ? ಅದೇ ರೀತಿ ಬುರ್ಕಾ ಹಾಕ ಬಂದರೆ ನಿಮ್ಗೇನಾಗುತ್ತೆ? ನಿಮಗೆ ಬುರ್ಕಾ ಹಾಕ ಬರ್ತಾರೆ ಮಕ್ಕಳು, ಒಳಗಡೆ ಬಂದ ಕಡೆ ಬುರ್ಕಾ ತೆಗೆದು ಎಕ್ಸಾಮ್ ಬರೀತಾರೆ. ಅದ್ರ ವಿರುದ್ಧ ದೊಡ್ಡ ಮಹಾನ್ ಹೋರಾಟ ಮಾಡಿದ್ರಿ ನೀವು. ಇಲ್ಲಿ ಸಲದ ಇಡೀ ನ್ಯಾಷನಲ್ ವೈಸ್ ಅದೊಂದು ಸಬ್ಜೆಕ್ಟಾಗಿ ಮಾಡಿದ್ರಿ, ಇಂಟರ್ನ್ಯಾಷನಲ್ ಇದನ್ನು ಕೊಡಿಸಿದ್ರಿ. ಈಗ ಜನಿವಾರಕ್ಕೆ ಕೈ ಹಾಕಿದ್ದಾರೆ. ಸೊ ಭಾರತದ ಸಂವಿಧಾನ ಧರ್ಮದ ವಿಚಾರದಲ್ಲಿ ಬಹಳ ಸ್ಪಷ್ಟವಾಗಿ ಸ್ಪಷ್ಟವಾಗಿ ಹೇಳಿದೆ. ಸೊ ಕೇವಲ ಸಂವಿಧಾನ ಮಾತ್ರ ಅಲ್ಲ, ನೀವೇನು ಸನಾತನ ಪರಂಪರೆ, ಸನಾತನ ಧರ್ಮ ಅಂತ ಕೂಗಾಡ್ತೀರಲ್ಲ, ನಿಮ್ಮ ಹಣೆ ಬರಕ್ಕೆ ಸನಾತನ ಧರ್ಮದಲ್ಲಿ ಏನಿದೆ ಅನ್ನೋದೇ ಗೊತ್ತಿಲ್ಲ ನಿಮಗೆ. ಸನಾತನ ಧರ್ಮ ಕೂಡ ಸರ್ವಧರ್ಮ ಸಮಭಾವ ಹಿಂದಿಯಲ್ಲಿ ಹೇಳುತ್ತೆ. ಸರ್ವೇ ಜನ ಸುಖಿನೋ ಭವಂತು ಹೇಳುತ್ತೆ. ಹಿಂದೂ ಧರ್ಮದಲ್ಲೂ ಇಂಥದ್ದಿಲ್ಲ. ದೇವನೊಬ್ಬ ನಾಮ ಹಲವು ಅಂತ ಹೇಳುತ್ತೆ ಅಲ್ವಾ? ಭಾಳ ಸಂದರ್ಭದಲ್ಲಿ ನಾನು ರೆಫರ್ ಮಾಡುವ ಶ್ಲೋಕಗಳು, ಆಕಾಶಂ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ಯಾವ ದೇವರಿಗಾದರೂ ಕೈ ಮುಗಿರಿ, ದೇವರನ್ನ ಹೇಗಾದರೂ ನೋಡಿ, ಹೇಗಾದರೂ ನೋಡಿ, ಯಾವ ರೀತಿ ಆಚರಣೆ ಬೇಕಾದರೂ ಮಾಡಿ. ನೀವು ಮೀಸೆ ಇದ್ದು ಗಡ್ಡ ಬಿಡಿ, ಗಡ್ಡ ಬಿಟ್ಟು ಮೀಸೆ ತೆಗಿರಿ, that doesn't make any. ನೀವು ಯಾವುದೋ ಬಟ್ಟೆ ಹಾಕ್ಕೊಂಡು ಬನ್ನಿ, ಯೂನಿಫಾರ್ಮು ಅದು ಇದು ಇರುತ್ತೆ, ಅದನ್ನು ಆ ಶಿಸ್ತಿನಿಂದ ಪರಿಗಣಿಸ್ಬೇಕು ಸರಿ. ಆದರೆ ನೀವು ಕಾಲೇಜ್ ಅಂಗಳದವರೆಗೆ ಬರೋವರೆಗೆ ಬುರ್ಕಾವನ್ನು ಯಾಕೆ ವಿರೋಧ ಮಾಡ್ತೀರಿ? ವೈ? ಒಬ್ಬರು ಬುರ್ಕಾ ಹಾಕೋ ಬರ್ತಾರೆ, ಕ್ರಿಶ್ಚಿಯನ್ರಾದವರು ಕುತ್ತಿಗೆಗೆ ಆ ಕ್ರಾಸ್ ಹಾಕೋ ಬರ್ತಾರೆ, ಯಾರೋ ಬ್ರಾಹ್ಮಣನಾದವನು ಜನಿವಾರ ಹಾಕೋ ಬರ್ತಾನೆ, ಲಿಂಗಾಯತರಾದವನು ಲಿಂಗಧಾರಣೆ ಮಾಡಿರ್ತಾರೆ. ಅವರವ್ರ ನಂಬಿಕೆ, ಆ ನಂಬಿಕೆ ಕೊಡೋ ಶಕ್ತಿ ಅಲ್ವಾ? ಅದಕ್ಕೆ ಯಾಕೆ ವಿರೋಧ ಮಾಡ್ತೀರಿ? ಕೆಲವರು ಹಾಕಲ್ಲ, ನೀವು ಮಾನಸಿಕವಾಗಿ ಶಕ್ತಿ ಇದ್ದವ್ರು ಧಾರಣೆ ಮಾಡಲ್ಲ. ನಾನು ಜನಿವಾರವನ್ನು ಹಾಕಿಲ್ಲ. ಯಾರೋ ಲಿಂಗಾಯತರಲ್ಲಿದ್ದವರು ಲಿಂಗಧಾರಣೆ ಮಾಡದೇ ಇರ್ಬೋದು, ನಾಮ ಹಾಕಬೇಕಾದ ಕಮ್ಯುನಿಟಿ ಬಂದವರು ನಾಮ ಹಾಕದೇ ಇರ್ಬೋದು ಅಲ್ವಾ? ನಾಮ ಬೇಕಾದ್ರೆ ಕಿಸೆಲಿ ಇಟ್ಕೋಬೋದು ಅಷ್ಟೇ, ಬೇರೆಯವ್ರಿಗೆ ಹಾಕೋದಿದ್ರೆ whatever it may. So ಕೆಲವರು ಹಣೆಗೆ ವಿಭೂತಿ ಹಾಕ ಬರ್ಬೋದು, ಕೆಲವರು ವಿಭೂತಿ ಹಾಕ್ತಾ ಬರ್ಬೋದು. ನಿಮ್ಮ ಅಧಿಕಾರಿಗಳ ಗಂಟೆ ಹೋಗುತ್ತೆ, ಸರ್ಕಾರ ಏನು ಹರಿತಾ ಇರುತ್ತೆ ರೀ? What type of people ನೀವು? ಇದು ಆದ ಮೇಲೆ ಸುದ್ದಿ ಬಂದ ಮೇಲೆ ಎಸ್, ಬ್ರಾಹ್ಮಣ ಸಂಘಗಳು ಪ್ರತಿಕ್ರಿಯೆ ನೀಡ್ತವೆ. That's natural, I can understand. ಇಬ್ಬರು ಮಗುವಿನ ಪ್ರಶ್ನೆ, ಬದುಕಿನ ಪ್ರಶ್ನೆ. ಆತ ಬ್ರಾಹ್ಮಣನಾಗಲಿ, ಲಿಂಗಾಯತನಾಗಲಿ, ಒಕ್ಕಲಿಗನಾಗಲಿ, ಮುಸ್ಲಿಮ್ನಾಗಲಿ, ಯಾರೇ ಆಗಲಿ, ಯಾವ ಧರ್ಮ ಅನುಸರಿಸಲಿ, ಮಗು ಮಗುನೇ. ಮಗುವಿನ ಒಂದು ವರ್ಷವನ್ನು ಶಿಕ್ಷಣವನ್ನು ಕಸಿದುಕೊಳ್ಳುವ ಅಧಿಕಾರ ಈ ಅಧಿಕಾರಿಗಳೇನಿದೆ? ನೀವು ಸರ್ಕಾರದ ಅಧಿಕಾರಿಗಳು ಅಂದರೆ ಜನರ ದುಡ್ಡಿನ ಸಂಬಳದಲ್ಲಿ ಬದುಕುವವರು. ಅಲ್ಲಿ ಜಿಲ್ಲಾಧಿಕಾರಿಗೆ ಇಷ್ಟು ಸಸ್ಪೆಂಡ್ ಮಾಡಬೇಕಾಗಿತ್ತು. ಎಲ್ಲಿದೆ? ಯಾರು ಹೇಳಿದ್ದು? ಯಾರೋ ಹುಡುಗರನ್ನ ಚೆಕ್ ಮಾಡಬೇಕಾದ್ದು ಭಾಳ ಕರೆಕ್ಟು ಹೋಗಬೇಕಾದ್ರೆ. ಸೊ ಅವರು ಕಾಪಿ ಹೊಡಿಬಾರ್ದು, ಚೀಟಿ ತಗೊಂಡು ಹೋಗ್ಬೋದು, ಇನ್ನೂ ಹೋಗೋದು. ಒಳಗಡೆ ಲಿಂಗನು ಜನಿವಾರ ಇದ್ದ ನಿಮ್ಮಪ್ಪನ ಗಂಟೆ ಹೋಗುತ್ತೆ. ಯಾವನವನು ಜಿಲ್ಲಾಧಿಕಾರಿ ಅಯೋಗ್ಯ ಅವನು? ಜನಿವಾರ ಇದೆ ಅನ್ನೋ ಕಾರಣಕ್ಕೆ ಹೊರಗೆ ನಿಲ್ಸೋಕೆ ಆದೇಶ ಕೊಟ್ಟವ್ರು ಯಾರು? ಈ ಜವಾಬ್ದಾರಿನ ಸರ್ಕಾರ ಕೂಡ ತೆಕ್ಕೋಬೇಕು. ಶಿಕ್ಷಣ ಸಚಿವರು will have to give an explanation why you people are doing that. ಸಮಾಜದ ಒಳಗಡೆ ಒಡೆಯುವ ಕೆಲಸ ದಿನನಿತ್ಯ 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 ನಡೀತಾ ಇದೆ. ಸಮಾಜವನ್ನು ಒಂದಾಗಿಸುವ ಕೆಲಸನೇ ನಡೀತಾ ಇಲ್ಲ. BJP ಕೋಮುವಾದಿ ರಾಜಕಾರಣ ಮಾಡ್ತಾ ಕೋಮುಗಳನ್ನು ಒಡೆದು ಒಡೆದು ಮುಸ್ಲಿಮರನ್ನ ತಗೊಂಡೋಗಿ ಪ್ರತಿದಿನ ಅವರ ಭಯೋತ್ಪಾದಕರನ್ನು ಹಾಗೆ ಅವರನ್ನ ಕಟಕಟೆಯಲ್ಲಿ ನಿಲ್ಲಿಸ್ತೀರಿ. ನೀವು ಕಾಂಗ್ರೆಸ್ನವರು, ನೀವು ಜಾತಿ ರಾಜಕಾರಣವನ್ನು ಮಾಡ್ತಾ you are ಈ ಹಂತಕ್ಕೆ ಬಂದು ನಿಲ್ಲಿಸಿದ್ದೀರಿ. ಇದು ಒಡೆಯುವ ಕೆಲಸ, ಒಡೆಯುವ ಕೆಲಸ ಇದು. ನಾನು ಭಾಳ ಸಂದರ್ಭದಲ್ಲಿ ಕೂತು ಯೋಚನೆ ಮಾಡ್ತೀನಿ. ಭಾಳ ಫಾರ್ ಎಕ್ಸಾಂಪಲ್, ಈ ಸರ್ಕಾರ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಏನು ಗೊತ್ತಾ ನಿಮಗೆ? ಈಗ ಮೀಸಲಾತಿ ಗಲಾಟೆಗಳಾಗ್ತಾ ಇದ್ವು. ನಾನು ನಂಬಿರುವ ಹಾಗೆ ಯು ಸಿ, ಈ ಒಂದು ಜಾತಿ ಗಣತಿ ನಡೆಯೋದು ನಡಿಲೇಬೇಕು. ದುರ್ಬಲ ವರ್ಗದವರಿಗೆ ಸಿಗಬೇಕಾದ ಪಾಲು ಸಿಗಲೇಬೇಕು, ಅನುಮಾನನೇ ಇಲ್ಲ, ಕೊಡಲೇಬೇಕು ಅವರಿಗೆ. ಯಾರು ನೋವನ್ನು ಅನುಭವಿಸಿದ್ದಾರೆ, ಶತಶತಮಾನಗಳಿಂದ ಶೋಷಣೆ ಒಳಗಾಗಿದ್ದಾರೆ, ಅವರಿಗೆ ಆರ್ಥಿಕ ಮತ್ತು ಸಾಮಾಜಿಕ ಶಕ್ತಿಯನ್ನು ತುಂಬುವ ಕೆಲಸವನ್ನು ಮಾಡಬೇಕಾದ್ದು ಸರ್ಕಾರದ ಕರ್ತವ್ಯ. ಆದರೆ ಇಲ್ಲಿ ಕೆಲವು ಪ್ರಶ್ನೆಗಳಿವೆ. ನೀವು ಆದಷ್ಟು ಟ್ರೈ ಮಾಡಿ ಮೇಲ್ಜಾತಿಗಳನ್ನು ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡಿ. ಒಕ್ಕಲಿಗರು, ಲಿಂಗಾಯತರು ಇದ್ರ ಬಗ್ಗೆ ಏನು ದೂರ್ತಾ ಇದ್ದಾರೆ, ಇದರ ಮಾಡ್ಯಾಲಿಟೀಸ್ ಬಗ್ಗೆ, ವೈಜ್ಞಾನಿಕತೆ ಬಗ್ಗೆ government should try to convince. Call Lingayat people, call Vokkaligas, ಅವ್ರ ಸ್ವಾಮಿಗಳನ್ನು ಕರೀರಿ. ಸೊ ಹಿಂದುಳಿದ ವರ್ಗಗಳ ಆಯೋಗ ಅದನ್ನು ಹೇಗೆ ಮಾಡಿದೆ, ಮೊಡ್ಯಾಲಿಟೀಸ್ ಯಾವುದು ಅನ್ನೋದನ್ನು ವಿವರಿಸಿ. ಅದ್ರ ಜೊತೆ ಕೇವಲ ಸ್ಯಾಂಪಲ್ ಆಧಾರದ ಮೇಲೆ ಮಾಡಬಹುದಾ ಇಲ್ವಾ, ಅದು ಎಷ್ಟರ ಮಟ್ಟಿಗೆ ವೈಜ್ಞಾನಿಕ ಅಂತ. ಈಗ ಬಂದು ವರದಿ ಪ್ರಕಾರ ಇದನ್ನೆಲ್ಲ ಸ್ಯಾಂಪಲ್ಸ್ ಮೇಲೆ ಮಾಡಲಾಗಿದೆ, ಎಷ್ಟೋ ಲಕ್ಷ ಸ್ಯಾಂಪಲ್ಸ್ ತಗೊಂಡು ಮಾಡಲಾಗಿದೆ ಅಂತ. ಸೊ ಹಾಗಿದ್ರೆ ಸ್ಯಾಂಪಲ್ಸ್ ತಗೊಂಡು ಮಾಡ್ಬೋದು ಅಂತ, ಅಥವಾ ಮೊದಲೆಲ್ಲ ಜನಗಣತಿ ಮಾಡಿದಂಥ ಗಣತಿ ಮಾಡೋದಕ್ಕೆ ಏನು ಗಂಟು ಹೋಗಿದೆ, ಯಾಕೆ ಮಾಡಲ್ಲ? Why you are depending wholly on samples? ಈ ಸ್ಯಾಂಪಲ್ಸ್ ಟೆಕ್ನಾಲಜಿ ಎಲ್ಲ ಕಡೆ ಕೂಡ ಸಕ್ಸಸ್ ಆಗಲ್ಲ. ನೀವು ಎಲೆಕ್ಷನ್ ಎಕ್ಸಿಟ್ ಪೋಲಲ್ಲಿ ಸ್ಯಾಂಪಲ್ಸ್ ಮೇಲೆ ಮಾಡೋದು, ಅದು ಎಲ್ಲ ಸಂದರ್ಭ, ಭಾಳ ಸಂದರ್ಭದಲ್ಲಿ ರಿಸಲ್ಟ್ ಒಂದು ಬರುತ್ತೆ, ಇನ್ನೊಂದು ಬಂದಿರುತ್ತೆ. ಆದ್ದರಿಂದ ನೀವು ಇಂಥ ಮಹತ್ವದ ವಿಚಾರವನ್ನು ಕೇವಲ ಸ್ಯಾಂಪಲ್ ಮೇಲೆ ಹೇಗೆ ನಿರ್ಧಾರ ಮಾಡ್ತೀರಿ? ಇದು ಜಾತಿಗಳ ನಡುವೆ ಒಡೆಯುವ ಕೆಲಸ ಆಗಲ್ವಾ? ಸೊ ಕರೆದು ಯಾಕೆ ನೀವು ಆಯಿತು ಆ ವೈಜ್ಞಾನಿಕ ವರದಿಯಲ್ಲಿ ಇದನ್ನೇ ಇಟ್ಕೊಂಡ್ರಿ ಅಂತ ಇಟ್ಕೊಳ್ಳಿ. ನೀವು ಮಾಡಬೇಕಾದ್ದು ಅಂದರೆ ಮೇಲ್ಜಾತಿಯವರು ಕರೆದು ಅವ್ರಿಗೆ ಕನ್ವಿನ್ಸ್ ಮಾಡಬೇಕು. You should try to convince them. ಅವರವರು ಬಿಟ್ಬಿಡಿ, ನಾವೇನೋ ಮಾಡಿಬಿಡ್ತೀವಿ. ನೋ, ಅದು ಸಚಿವ ಸಂಪುಟದಲ್ಲಿ ಹೋಗಿ ಬೇರೆ ಬೇರೆ ಜಾತಿಯ ಸಚಿವರುಗಳು ಹೊಡ್ಕೊಳ್ಳೋ ಲೆವೆಲಿಗೆ ತಂದು ಇಟ್ಬಿಟ್ರಿ. ಜಗಳ ಜಗಳ ಜಗಳ, ಸಚಿವ ಸಂಪುಟದಲ್ಲಿ ಜಗಳ.
ಹಿಂದುಳಿದ ವರ್ಗದವರು ಒಂದು ಗುಂಪು, ಮೇಲ್ಜಾತಿಯವರು ಒಂದು ಗುಂಪು, ಒಬ್ರೊಬ್ಬರು ಬೈಕೊಳ್ಳೋದು ಕೀಳು. ಇದು ಈ ಸ್ಥಿತಿಗೆ ಯಾಕೆ ಬರಬೇಕು? ನಮಗೆ ಮಾತಿದೆ, ಗೊತ್ತಿದೆ. ಯಾಕೆ ಈ ಸಮಾಜದಲ್ಲಿ ಯಾವ ಜನಸಂಖ್ಯೆ ಎಷ್ಟಿದೆ ಅಂತ ಕನ್ವಿನ್ಸ್ ಮಾಡಿ, ಯಾವ ಸ್ಯಾಂಪಲ್ ಮಾಡಿದ್ರು ಓಕೆ, ಆ ಸ್ಯಾಂಪಲ್ ಎಷ್ಟು ಮಟ್ಟಿಗೆ ವೈಜ್ಞಾನಿಕ ಹೇಳಬೇಕು, ಅದು ತಿಳಿಸುವ ಕೆಲಸ ಮಾಡಬೇಕು ಸರ್ಕಾರ. ಯಾವುದ್ಯಾವುದಕ್ಕೂ 1000 ಅಡ್ವರ್ಟೈಸ್ಮೆಂಟ್ ಕೊಡ್ತೀರಿ, ಈ ವಿಚಾರಕ್ಕೆ ಯಾಕೆ ನೀವು ಮಾಡೋಕ್ಕಾಗಲ್ಲ? ಸಮಾಲೋಚನೆ ಮಾಡಿ, ಮಾಧ್ಯಮಗಳನ್ನ ಕರೆದು ಮೊಡಾಲಿಟೀಸ್ ಬಗ್ಗೆ ಮಾತನಾಡಿ. ಸೊ ಈ ಕೆಲಸವನ್ನು ಮಾಡಲ್ಲ. ಅಂದರೆ ಎಲ್ಲ ದೃಷ್ಟಿಯಿಂದ ಜನರ ಮನಸ್ಸುಗಳನ್ನು ಒಡೆಯುವ, ಬೆಂಕಿ ಹಚ್ಚುವ ಕೆಲಸ ಈ ದೇಶದಲ್ಲಿ ನಡೀತಾ ಇದೆ. ಇದು ನನಗೆ ದುಃಖಕರವಾದ. ನಾನು ಕೋಮುವಾದವನ್ನು ವಿರೋಧಿಸ್ತಾ ಬಂದವನು. ಆ ಕಾರಣಕ್ಕೆ ಭಾಳಷ್ಟು ಜನರ ದೃಷ್ಟಿಯಲ್ಲಿ ನಾನು ಮುಸ್ಲಿಂ ಪರ, ನಾನು ಅಲ್ಪಸಂಖ್ಯಾತರ ಪರ, ದುರ್ಬಲ ವರ್ಗದ ಪರ, ಶೋಷಿತರ ಪರ, ಅನುಮಾನನೇ ಬೇಕಾಗಿಲ್ಲ. ಅದರಲ್ಲಿ ನನಗೆ ಭಾಳ ಕ್ಲಾರಿಟಿ ಇದೆ. I am very much clear. ನಾನು ಅವ್ರ ಪರ, ಸಮಾನತೆಯ ಪರ, ಸಮಾಜವಾದದ ಪರ. ನಾನು ಯಾವುದೋ ರಾಜಕೀಯ ಪಕ್ಷದ ಪರ ಅಲ್ಲ. ನಾನು ಹೇಳಿದ್ದು ಯಾವುದೋ ರಾಜಕೀಯ ಪಕ್ಷದ ಪರ ಅಂತ ಅನಿಸಿದ್ರು ನೋ. ಮೊದಲು ನಾನು ಕೋಮುವಾದವನ್ನು ವಿರೋಧ ಮಾಡ್ತೇನೆ, ಆ ಕಾಲಕ್ಕೆ BJPಯನ್ನು ವಿರೋಧ ಮಾಡ್ತೀನಿ. BJP ಬೆಂಕಿ ಹಚ್ಚಿ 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 ಆ ಮುಸ್ಲಿಮರು ಎರಡನೇ ದರ್ಜೆ ಪ್ರಜೆಗಳ ಪ್ರತಿ ಕ್ಷಣ ಪ್ರತಿ ಕ್ಷಣ ನಾವು ಭಾರತೀಯ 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 ಅಂತ ಪ್ರೂವ್ ಮಾಡಬೇಕಾದಂಥ ಸ್ಥಿತಿಗೆ ಅಲ್ಪಸಂಖ್ಯಾತರು ತಂದು ಹಾಕಿದ್ದೇನೆ. ಈಗ ಈ ಕಡೆ ಇದು ಶುರು. ಸೊ ಸರ್ಕಾರಕ್ಕೆ ಒಂದು ಸ್ಪಷ್ಟತೆ ಬೇಕು. ಎಲ್ಲರನ್ನ ಒಳಗೊಳ್ಳುವುದು ಒಂದು ಸರ್ಕಾರದ ಕೆಲಸ. ನಿಮ್ಮ ಬದ್ಧತೆಯನ್ನು ನಾನು ಪ್ರಶ್ನಿಸಲಾರೆ. ಎಸ್, ಆಲ್ವೇಸ್ should ಹಿಂದುಳಿದ ವರ್ಗದ ಪರ ಇರಬೇಕು. ಆದರೆ ಆ ಹಿಂದುಳಿದ ವರ್ಗ ದಲಿತರ ಪರವಾಗಿರ್ತಾ ಮೇಲ್ವರ್ಗದವ್ರನ್ನ ಕನ್ವಿನ್ಸ್ ಮಾಡುವ ಕೆಲಸವನ್ನು ಮಾಡಬೇಕು. ನಾವು ಹಿಂಗೆ ಮಾಡ್ತೀವಿ, ನೇರು ಮಾಡ್ಕೊಂಡು ಹೋಗಲ್ಲ, ಆಗಲೇ ನಾವಿದೆ, ಇದು ಸರ್ಕಾರದ ಕೆಲಸ ಅಲ್ಲ. ಯಾಕೆಂದರೆ ನೀವು ಯಾರೋ ಒಬ್ಬರ ಪ್ರತಿನಿಧಿ ಅಲ್ಲ, ಇಡೀ ಕನ್ನಡ ನಾಡಿನ ಕರ್ನಾಟಕದ ಪ್ರತಿನಿಧಿಗಳು ಎಲ್ಲರೂ ಸೇರಿ ನಿಮ್ಮನ್ನು ವಿಧಾನಸೌಧದ ಮೇಲೆ ಕೂಡಿಸಿದ್ದಾರೆ. ಆದ್ದರಿಂದ ಎಲ್ಲರನ್ನ ಜೊತೆ ಸಮಾಲೋಚನೆ ಮಾಡಿ ಕನ್ವಿನ್ಸ್ ಮಾಡಬೇಕು. ಆದರೆ ಆ ಕನ್ವಿನ್ಸ್ ಮಾಡುವ ಸಂದರ್ಭದಲ್ಲಿ ನಿಮ್ಮ ಬದ್ಧತೆಯನ್ನು ಬಿಡಬೇಡಿ. ದಲಿತರ ಪರ, ಹಿಂದುಳಿದ ವರ್ಗದ ಪರವಾದ ನಿಮ್ಮ ಬದ್ಧತೆ ಏನಿರುತ್ತೆ ಆ ಬದ್ಧತೆ ಇರಲೇಬೇಕು, ಮಾಡಲೇಬೇಕು. ಆದರೆ ಮೇಲ್ವರ್ಗದವ್ರಿಗೆ ಹೇಳಬೇಕು ಕಾರಣಗಳೇನು ಅಲ್ವಾ. ಅದ್ರ ಜೊತೆಗೆ ಈ ಒಂದು ಇದರ ನಂತರ ಆದ ಬಂದ ಮೀಸಲಾತಿ, ಬಹುತೇಕ ಜನಸಮುದಾಯಗಳಿಗೆ ಮೀಸಲಾತಿ ಜಾಸ್ತಿ ಆಗಿದೆ, ಅದನ್ನು ಹೇಳಬೇಕು. ಈ ವರದಿಯ ಆಧಾರದ ಮೇಲೂ ಕೂಡ ಲಿಂಗಾಯತರ ಮೀಸಲಾತಿ 5ರಿಂದ 8% ಹೋಗುತ್ತೆ, ಒಕ್ಕಲಿಗರ ಇದು 4ರಿಂದ 7% ಹೋಗುತ್ತೆ. ಅವರ ಅಂದರೆ ಬಹುತೇಕ ಜನಸಮುದಾಯಕ್ಕೆ ಈ ವರದಿ ಅನುಷ್ಠಾನಕ್ಕೆ ಬಂದರೆ ಲಾಭ ಆಗುತ್ತೆ ಅಲ್ವಾ. ಮೇಲ್ಜಾತಿಗಳಿಗೆ ಆರ್ಥಿಕವಾಗಿ ಹಿಂದುಳಿದ 10% ರಿಸರ್ವೇಷನ್ ಇದೆ.
ಅದು 4% ಜನಸಮುದಾಯ ಮಾತ್ರ, ಜೈನರು, ಬ್ರಾಹ್ಮಣರು ಇಂಥವರಿಗೆ, ಅವ್ರಿಗೆ 10% ರಿಸರ್ವೇಷನ್ ಇದೆ. ಆದ್ದರಿಂದ ಎಲ್ಲ ಜನ ಅದನ್ನು ಕನ್ವಿನ್ಸ್ ಯಾಕೆ ಮಾಡೋಕ್ಕಾಗಲ್ಲ ನಿಮಗೆ? ಇದನ್ನು ಹೇಳೋಕ್ಕೆ ಆಗಲ್ಲ. ಉಳಿದೆಲ್ಲ ಸಾವಿರ ವಿಚಾರ ಚರ್ಚೆ ಮಾಡ್ತೀವಿ, ಸಾವಿರ ವಿಚಾರ ಹೇಳೋಕ್ಕಾಗುತ್ತೆ, ಇದನ್ನು ಕನ್ವಿನ್ಸ್ ಮಾಡೋಕ್ಕಾಗಲ್ವ ನಿಮಗೆ? ಸೊ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇರುವುದು, ಈ ಜನರನ್ನು ಧಾರ್ಮಿಕವಾಗಿ ಒಡೆಯುವ ಕೆಲಸ ಆಗಬಾರ್ದು. ನಾವು ಜಾತಿಯ ಆಧಾರದ ಮೇಲಾಗಲಿ, ಕೋಮಿನ ಆಧಾರದ ಮೇಲಾಗಲಿ ಮನುಷ್ಯರನ್ನು ಒಡೆದು ಬೆಂಕಿ ಹಚ್ಚುವ ಕೆಲಸ ಆಗ್ಕೂಡ್ದು. ಈ ದೇಶದಲ್ಲಿ ಅದಾದರೆ ದೇಶ ಉಳಿಯಲ್ಲ. ಆದ್ದರಿಂದ ಅದಕ್ಕೆ ಅವಕಾಶ ಕೊಡಕೂಡದು. ಮತ್ತು ಯಾವುದೇ ಸರ್ಕಾರ ಇರಲಿ, BJP ಬಂದ ತಕ್ಷಣ ಮುಸ್ಲಿಮರ ಟಾರ್ಗೆಟ್ ಮಾಡೋದು, ಮುಳುಗ್ಸೋದು ಮುಳುಗ್ಸೋದು ಮುಳುಗ್ಸೋದು. ಈ ಕಡೆ ಯಾರೋ ಅಧಿಕಾರಿಗಳು ಬಂದ ತಕ್ಷಣ ಈಗ ಇನ್ಯಾರನ್ನೋ ಟಾರ್ಗೆಟ್ ಮಾಡೋದು. Don't do it. ನನಗೆ ಆ ಮಕ್ಕಳದ ಬಗ್ಗೆ ಚಿಂತೆ ಆಗುತ್ತೆ. ಮುಸ್ಲಿಂ ಮಕ್ಕಳು, ಈಗ ಬ್ರಾಹ್ಮಣರ ಮಕ್ಕಳು, ಇನ್ನೊಬ್ಬರ ಮಕ್ಕಳು, ಅವರನ್ನು ಯಾಕೆ ಕರ್ಕೊಂಡೋಗಿ ಶೂಲಕ್ಕೆ ಏರಿಸ್ತೀರಿ? ಯಾವ ವ್ಯತ್ಯಾಸ ಇದರಲ್ಲಿ ಇದೆ? ಒಬ್ಬ ಮುಸ್ಲಿಂ ಬುರ್ಕಾ ಧರಿಸುವ ಯುವತಿಗೂ ಜನಿವಾರ ಹಾಕುವ ಬ್ರಾಹ್ಮಣಿಗೂ ಏನು ವ್ಯತ್ಯಾಸ ಇದೆ? ಮಕ್ಕಳು ಮಕ್ಕಳೇ ಅಲ್ವಾ? ಅವರು ಓದನ್ನು ಯಾಕೆ ಕಸಿದ್ಕೊಳ್ತೀರಿ ನಿಮ್ಮ ಸಲುವಾಗಿ ನೀವು? ಅವರು ಹೊಟ್ಟೆ ಮೇಲೆ ಹೊಡೆಯೋ ಕೆಲಸವನ್ನು ಯಾಕೆ ಮಾಡ್ತೀರಿ? ಪರೀಕ್ಷೆ ಬಂದು ಹಾಲಿಗೆ ಬಂದ ಮೇಲೆ ಸೊ ಬುರ್ಕಾ ಅಲ್ಲಿವರೆಗೆ ಹಾಕಿ ಬಂದು ತೆಕ್ಕೊಳ್ಳಿ, ಬೇಕಾದ್ರೆ ಕೂತ್ಕೊಳ್ಳಿ. ಜನಿವಾರ ಅವ್ನು ಜನಿವಾರ ಹಾಕ ಬರಲಿ, ಮೇಲೆ ಶರ್ಟ್ ಹಾಕೊಂಡಿರ್ತಾನೆ, ಅವ್ನು ಜನಿವಾರ ಏನು ಪ್ರದರ್ಶನ ಮಾಡೋಣ. ಲಿಂಗ ಆಯ್ತಾರೆ ಲಿಂಗ ಹಾಕೊಂಡಿರ್ತಾರೆ, ಕೂತಿಗೆ ಲಿಂಗ ಇರುತ್ತೆ. ಅದು ಈ ಅಧಿಕಾರಿಗಳಿಗೆ ಯಾಕೆ ತುರ್ಕಿ ಇದರಿಂದ? What type of people ಇವರು? ಅದರಿಂದ ನಿಮ್ಗಾಗುವ ಸಮಸ್ಯೆ ಏನು? ಯಾಕೆ ಇದನ್ನು ಒಂದು ಸಾಮಾಜಿಕ ಇಶ್ಯೂನ್ನಾಗಿ ಮಾಡ್ತೀರಿ ಅಲ್ವಾ? ಈ ಪ್ರಶ್ನೆಗಳಿಗೆ ಉತ್ತರ ಬೇಕಾಗಿದೆ ನನಗೆ. ಆದರೆ ಜನರ ಬದುಕಿನ ಜೊತೆ, ಮಕ್ಕಳ ಬದುಕಿನ ಜೊತೆ ಆಟ ಆಡುವ ಕೆಲಸವನ್ನು ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ ಮಾಡಿಕೊಂಡು, they should not do that. ಅದು ಸರಿಯಾದ ಕ್ರಮ ಅಲ್ಲ. ಸಮಾಜ ಉಳಿಯಲ್ಲ. ಸಮಾಜ ಈಗಾಗಲೇ ಒಡೆದೋಗಿದೆ, ಮನಸ್ಸುಗಳ ನಡುವೆ ಬೆಂಕಿ ಹಚ್ಚಲಾಗಿದೆ. ಹೊರಗಡೆನೇ ಒಂದು ಧಾರ್ಮಿಕ ಲಾಂಛನಗಳ ಕಂಡು ಪರಸ್ಪರ ಒಬ್ಬರಿಗೊಬ್ಬರು ದ್ವೇಷಿಸುವ ಸ್ಥಿತಿ ಬಂದಿದೆ. ಯಾಕಂದರೆ ಹೊರಗಡೆ ನೋಡಿದ ತಕ್ಷಣ ಒಬ್ಬ ಇಂಥ ಧರ್ಮದವನು ಅಂತ ಗೊತ್ತಾಗುತ್ತೆ, ಇಂಥ ಜಾತಿಯವನು ಅಂತ ಗೊತ್ತಾಗುತ್ತೆ. ಅಂಥ ಒಂದು ಅಪಾಯಕಾರಿವಾದ ಸ್ಥಿತಿಗೆ ಬಂದು ನಾವು ತಲುಪಿದ್ದೇವೆ. ಇದನ್ನು ಸರಿಪಡಿಸಬೇಕಾದ ಕೆಲಸ ಸಮಾಜದ್ದು ಆಗಿದೆ, ಸರ್ಕಾರದ್ದು ಆಗಿದೆ, ಅಧಿಕಾರಿಗಳಾಗಿದೆ. ಇದಕ್ಕೊಂದು ಮೆಸೇಜ್ ಕೊಡಬೇಕಾಗಿದೆ ಅಲ್ವಾ? ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು, ಅದ್ರ ಜೊತೆಗೆ ವಿವರಣೆಗಳು ಬೇಕು. ನನಗೆ ಅನಿಸುವಾಗ ಜಿಲ್ಲಾಧಿಕಾರಿ ಏನಿದ್ದಾರೆ, ಆ ಮಹಾತ್ಮನಿಗೆ ಈ ಅಧಿಕಾರ ಕೊಟ್ಟವ್ರು ಯಾರು? ನೀನು ಯಾರ್ಯಾರ ಮೈ ಮೇಲೆ ಜನಿವಾರ ಇದೆಯೋ ಇಲ್ವೋ ಅಂತ ಟೆಸ್ಟ್ ಮಾಡಿ ಜನಿವಾರ ಇದ್ದವ್ರನ್ನ ಹೊರಗಾಕಿ ಅನ್ನೋ ಅಧಿಕಾರವನ್ನು ಯಾರು ಕೊಟ್ಟರು? ಅವ್ರಿಗೇನೋ ಸೂಚನೆ ಬಂದಿದೆ ಎಜುಕೇಷನ್ ಮಿನಿಸ್ಟ್ರಿಂದ, ಶಿಕ್ಷಣ ಸಚಿವರಿಂದ ಬಂದಿದೆಯಾ? ಉನ್ನತ ಶಿಕ್ಷಣ ಸಚಿವರಿಂದ ಬಂದಿದೆಯಾ? ಯಾರ ಮುಖ್ಯಮಂತ್ರಿಗಳ ಕಚೇರಿಯಿಂದ ಬಂದು ಎಲ್ಲಿಂದ ಬಂದಿದೆ? ಸಮಾಜದ ಮುಂದೆ ಇಡಬೇಕಲ್ವ, ಹೇಳಬೇಕಲ್ವ? ಅಧಿಕಾರಿ ತಪ್ಪಿಸ್ಕೊಂಡು ಹೋಗೋಕ್ಕಾಗಲ್ಲ.
ಹೋಗ್ಕೂಡ್ದು. ಹಾಗಾದರೆ ಜನತಂತ್ರ ಉಳಿಯಲ್ಲ. ಧಾರ್ಮಿಕ ಸ್ವಾತಂತ್ರ್ಯದ ಮೇಲೆ ಹಲ್ಲೆ ನಡೆಸುವುದೇನಿದೆ ಅದು ನಿಲ್ಲಬೇಕು. ಧಾರ್ಮಿಕ ಆಚರಣೆಗಳೇನಿವೆ, ಯಾವುದೇ ಧಾರ್ಮಿಕ ಆಚರಣೆಗಳು, ಅದು ವೈಯಕ್ತಿಕವಾದ್ದು ಸಾಮಾಜಿಕವಾಗಿ ಬೇರೆಯವರಿಗೆ ತೊಂದರೆ ಕೊಡಬಾರ್ದು. ನನ್ನ ಧಾರ್ಮಿಕ ಆಚರಣೆ ತೊಂದರೆ ಕೊಟ್ಟರೆ ಬೇರೆಯವರಿಗೆ ತೊಂದರೆ, ಅದು ಕೊಡದೇ ಇದ್ದರೆ ನಾವು ವೈಯಕ್ತಿಕ ಅದು ಅಲ್ವಾ. ಧಾರ್ಮಿಕ ಆಚರಣೆಗಳಾಗಲಿ ಧಾರ್ಮಿಕ ಲಾಂಛನಗಳಾಗಲಿ ಪರಂಪರಾಗತವಾಗಿ ಕೆಲವರಿಗೆ ಲಾಂಛನಗಳು ಬಂದಿರ್ತವೆ. ಅದು ಒಮ್ಮೆಲೆ ಹೋಗಲ್ಲ, ಸಮಾಜ ಒಮ್ಮೆಲೆ ಬದಲಾಗಲ್ಲ. ಸಮಾಜದಲ್ಲಿ ಬದಲಾವಣೆ ಬಯಸುವವರು ಕ್ರಾಂತಿಕಾರಿಗಳು, ಅವರ ಸಂಖ್ಯೆ ಭಾಳ ಅಲ್ಪಸಂಖ್ಯಾತರವರು ಹೇಳುವವರು. ಬಹುಸಂಖ್ಯಾತರು ಮೂರ್ಖರು, ಅಯೋಗ್ಯರು ಆಗಿರ್ತಾರೆ. ಅವ್ರಿಗೆ ಯಾವುದೋ ಒಂದು ನಂಬಿಕೆ ಇಟ್ಕೊಂಡಿರ್ತಾರೆ, ಹೊರಗೆ ಬರಲ್ಲ ಅವರು. ಅವ್ರು ಹಂಗೆ ನಂಬ ಬದುಕೋದಕ್ಕೆ ಬಿಡಿ, ಅವ್ರು ಬದಲಾಗುವವರಿಗೆ ಅವ್ರನ್ನ ಬದಲು ಮಾಡೋದಕ್ಕೆ ಟ್ರೈ ಮಾಡಿ. ಆದರೆ ನೀವ್ಯಾಕೆ ಕೈ ಹಾಕಕ್ಕೆ ಹೋಗ್ತೀರಿ? ನೀವ್ಯಾಕೆ ಜನಿವಾರಕ್ಕೆ ಕೈ ಹಾಕ್ತೀರಿ, ಲಿಂಗಕ್ಕೆ ಕೈ ಹಾಕ್ತೀರಿ, ಬೂರ್ಕಕ್ಕೆ ಕೈ ಹಾಕ್ತೀರಿ, ಗಡ್ಡಕ್ಕೆ ಕೈ ಹಾಕ್ತೀರಿ? ಯಾರು ನಿಮ್ಗೆ ಅಧಿಕಾರ ಕೊಟ್ಟದ್ದು? ಈ ಪ್ರಶ್ನೆಗಳಿಗೆ ಉತ್ತರ ಬಹಳ ಮುಖ್ಯವಾದ್ದು ಬೇಕಾಗುತ್ತೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಅಂತಹ ಅಧಿಕಾರಿಗಳ ಮೇಲೆ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ ಅಂತ ನಾನು ಅನ್ಕೋತೀನಿ. ಈ ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ನಿಮ್ಮ ಸಹಾಯವೇ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುತ್ತೆ, ಬೆಳೆಸುತ್ತೆ, ನಮ್ಮಂಥವರಿಗೆ ಧ್ವನಿಯನ್ನು ಕೊಡುತ್ತೆ, ನಮ್ಮಂಥವರಿಗೆ ಅನ್ನ ಕೊಡುತ್ತೆ. I am thankful to you all. ನಮಸ್ಕಾರ.